ಇಪ್ಪತ್ತೈದು ಸಾವಿರ ರೂಪಾಯಿ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಈಗಾಗಲೇ ಬೇರೆ ಬೇರೆ ಕಾಮಗಾರಿಗೆ ಇನ್ಶೂರಿಂಗ್ ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ ಎಸ್ ಸಿ ಎಸ್ ಟಿ ಜನಕ್ಕೆ ಅಷ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ಅಭಿವೃದ್ಧಿ ಹಣ ಇವತ್ತು ತೆಗೆದುಹಾಕಿದ್ದಾರೆ ಕೊರತೆ ಆಗುತ್ತೆ ಎರಡನೇದು ಎಸ್ ಸಿ ಪಿ ಟಿ ಎಸ್ ಪಿ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ನಿಗಮಗಳಿಗೂ ಕೂಡ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಇವರು ಸಾಮಾಜಿಕ ನ್ಯಾಯ ಬಗ್ಗೆ ಭಾಳ ಮಾತಾಡ್ತಾರೆ ಒ ಬಿ ಸಿ ಹಣನೂ ಬಿಡುಗಡೆ ಆಗಿಲ್ಲ ಎಸ್ ಸಿ ಹಣ ಬಿಡುಗಡೆ ಆಗಿಲ್ಲ ಎಸ್ ಟಿ ಹಣ ಮೂರನೇದ್ದು ಎಸ್ ಟಿ ನಿಗಮದಲ್ಲಿ ಅವ್ಯವಹಾರ ಆದಮೇಲೆ ಆ ಹಣ ಎಲ್ಲಿ ಬಂತು ಆ ಹಣ ಯಾರಿಗೆ ಖರ್ಚು ಮಾಡಿದ್ದಾರೆ ಆ ಪ್ರೋಗ್ರಾಮ್ಗಳು ಒಂದು ವರ್ಷದಿಂದ ನಿಂತೋಗಿತ್ತು ಅದರ ಗತಿ ಏನಾಗಿದೆ ಅದು ಕೂಡ ಸರಿಯಾಗಿ ಇವತ್ತು ಗೊತ್ತಾಗಿದೆ ಹೀಗಾಗಿ ಎಸ್ ಸಿ ಟಿ ಜನಕ್ಕೆ ಮುಂದಿನ ತುಪ್ಪ ಅಥವಾ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದರ ವಿರುದ್ಧ ಪಕ್ಷ ಏನು ಜನ ಅಂದ್ರೆ ಮಾಡ್ತಾ ದೊಡ್ಡ ದೊಡ್ಡ ಪ್ರಮುಖ ಯಾವಾಗ ಜನ ಆಂದರೆ ಪ್ರಾರಂಭ ಮಾಡ್ತೀವಿ ಪಕ್ಷದಲ್ಲಿ ಚರ್ಚೆ ಮಾಡಿ ದಿನಾಂಕ ಫಿಕ್ಸ್ ಆಗ್ತದೆ ಬಜೆಟ್ಗಿಂತ ಮುಂಚೆ ಮಾಡಬೇಕಂತ ಇದೆ ಮಾಡ್ತೀವಿ ಸರ್ ದಿನೇಶ್ ಒಂದು ಟ್ವೀಟ್ ಮಾಡ್ತೀವಿ ಎಕ್ಸ್ನಲ್ಲಿ ಯಾವೇ ಬಗ್ಗೆ ಮಾತಾಡ್ತಾರೆ ದಿನೇಶ್ ಅವರು ಮೊದಲು ಕೊಟ್ಟಿರೋ ಜವಾಬ್ದಾರಿ ಆರೋಗ್ಯ ಇಲಾಖೆ ಆರೋಗ್ಯ ಇಲಾಖೆಯನ್ನು ಆರೋಗ್ಯ ಸರಿ ಮಾಡಲಿಕ್ಕೆ ನಾವಿದ್ದಾಗ ಏಳ್ನೂರ ಐವತ್ತು ಪಿ ಎಚ್ ಸಿ ಸೆಂಟರನ್ನು ಮುಖ್ಯಮಂತ್ರಿಗಳು ನಮ್ಮನ್ನು ಅರ್ಥಶಾಸ್ತ್ರದ ತಜ್ಞರು ಅಂತ ನಾನು ಅರ್ಥಶಾಸ್ತ್ರದ ತಜ್ಞರನ್ನು ನಾವೊಬ್ಬ ಸಾಮಾನ್ಯ ನಾಗರಿಕರಾಗಿ ರಾಜ್ಯದ ಆರ್ಥಿಕ ಸ್ಥಿತಿ ಸುಧಾರಿಸ್ಬೇಕೆನ್ನುವಂಥ ಕಳಕಳಿಯಿಂದ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿ ಅದಕ್ಕೂ ಕೂಡ ಅವ್ರಿಗೆ ಆಪತ್ತು ಇದೆ ಅಂತಂದರೆ ಮುಖ್ಯಮಂತ್ರಿಗಳ ಸ್ಥಾನ ಶಕ್ತಿ ಕಡಿಮೆ ಆಗಿದೆ ಎರಡನೇದಾಗಿ ನಾವು ರಾಜ್ಯ ಬಜೆಟ್ ಬಗ್ಗೆ ಮಾತ್ರ ಕೇಂದ್ರ ಬಜೆಟ್ ಬಗ್ಗೆ ಮಾತ್ರ ತಮ್ಮ ಬಜೆಟ್ ಬಗ್ಗೆ ಸಂಪೂರ್ಣ ವಿವರ ಕೊಡಬೇಕು ವೈಟ್ ವೇವರ್ ಕೊಡಬೇಕು ಕಳೆದ ವರ್ಷ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಬಜೆಟ್ ಇದ್ದೋ ಎಷ್ಟು ಖರ್ಚು ಮಾಡಿದ್ರು ಮತ್ತು ನಾನಿದ್ದಾಗ ಸರ್ಪ್ಲಸ್ ಬಜೆಟ್ ಮಾಡಿ ಈಗ ಬಂದ ಮೇಲೆ ಎರಡು ವರ್ಷವೂ ಕೊರತೆ ಬಜೆಟನ್ನು ಮಾಡಿ ಕೊರತೆ ಇನ್ನು ಇತ್ತು ಜೊತೆಗೆ ನಾವಿದ್ದಾಗ ಎಪ್ಪತ್ತಾರು ಎಪ್ಪತ್ತೇಳು ಸಾವಿರ ಸಾಲ ತಗೊಂಡು ಅದರಲ್ಲಿ ಅತಿ ಹೆಚ್ಚು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಬಂಡವಾಳಕ್ಕೆ ಬಂಡವಾಳ ಖರ್ಚಿಗೆ ನಾವು ಇದ್ದೆ ಬಂಡವಾಳ ವೆಚ್ಚ ಏನು ಹೆಚ್ಚಾಗಿಲ್ಲ ಆದರೆ ಸಾಲ ಹೆಚ್ಚಾಗಿದೆ ಒಂದು ಒಂದು ಲಕ್ಷ ಐದು ಸಾವಿರ ಸಾಲ ಎರಡು ಇವಾಗ ಎರಡು ವರ್ಷದಿಂದಲೂ ಮಾಡಿದ್ದರು ಕಳೆದ ವರ್ಷನೂ ಮಾಡಿದ್ದರು ಕಳೆದ ವರ್ಷ ಒಂದು ಲಕ್ಷ ಐದು ಸಾವಿರ ಬಜೆಟ್ಗಿಂತ ಹದಿನೈದು ಸಾವಿರ ಕೋಟಿ ರೂಪಾಯಿ ಅಧಿಕವಾಗಿ ಸಾಲ ಮಾಡಿದ್ದಾರೆ ಸಾಲದ ಸೂಲಕ್ಕೆ ಇವತ್ತು ಮುಕ್ತ ಇರೋದನ್ನು ನಾವು ಹಿಡಿದ್ರೆ ಇವರು ಅದಕ್ಕೆ ಭಾಳ ಆಕ್ಷೇಪ ವ್ಯಕ್ತಪಡಿಸ್ತಾರೆ ಗ್ಯಾರಂಟಿ ಹಣ ಅವ್ರದೇ ಆದಂಥ ಕಾರ್ಯಕ್ರಮ ನೆಚ್ಚಿನ ಕಾರ್ಯಕ್ರಮಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅಂದರೆ ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟ ಆಗ್ತದೆ ಅದೇ ಉತ್ತರ The financial position of uh, government of Karnataka is in a very precarious state. However, uh, CM Cidra tries to evade the pertinent questions. He has uh, taken loan to the tune of more than one lakh for last two years and he has borrowed more than the budget allocation. However, the capital expenditure has not increased. All the monies to guarantee is also not provided. The entire uh, Karnataka financial state is in crisis. So whenever we raise this, he will talk about uh, central. Budget. We can discuss central budget separately, but he should give uh, clear details of his budget, revenue receipts and revenue, ex uh, re um, revenue expenditures. He has got that uh, moral duty. So however uh, he is awaiting that, really is putting and he has put a tax of more than 30,000 crores last year, additional tax in terms of uh, motor vehicle tax increase, in terms of guidance value for the land increase, stamp duty increased, increased uh, then excise rates are increased, and then milk rates are increased, the metro rates are increased, the bus fares are increased. So huge uh, burden, tax burden on people of Karnataka. One side is a tax burden, another side there is no development. ಆ್ಯಂಡ್ ಥರ್ಡ್ ಸೈಡ್ ಈಸ್ ಫೈನಾನ್ಷಿಯಲ್ ಪೊಸಿಷನ್ ಇನ್ ದಿ ಕ್ಯಾರಿಯಸ್ ಕಂಡೀಷನ್ ಸೊ ಇಟ್ಸ್ ಅಗಾರ್ಮಿಕ್ ಸಿಚುವೇಶನ್ ಇನ್ ಕರ್ನಾಟಕ ಶಿ ಎಮ್ ಸೂಟ್ ಆನ್ಸರ್ ಸರ್ ರಿಗಾರ್ಡಿಂಗ್ ಏನೋ ಒಂದು ನಾವು ನಾಲ್ಕು ಮೆಡಿಕಲ್ ಕಾಲೇಜ್ಗಳನ್ನು ಮಾಡಿದ್ದೇವೆ ಹೆಲ್ತ್ ಇಲಾಖೆಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದೇವೆ ಆ ಈಗ ಆರೋಗ್ಯ ಇಲಾಖೆಯೇ ಇವತ್ತು ಅತ್ಯಂತ ಕ್ಷೀಣ ಪರಿಸ್ಥಿತಿಯಲ್ಲಿದೆ ನಾನು ಸುಧಾರಣೆ ಮಾಡೋಣ ಸರ್ ಇವತ್ತು ಸತೀಶ್ ಅವ್ರು ಬೆಳೆಯಲ್ಲಿ ಜಾರ್ಜ್ ಅವ್ರು ಹೇಳಿಕ ಸಮರ್ಥ ಮಾಡಿ ಗ್ಯಾರಂಟಿ ಸಂಬಳ ಅಲ್ಲ ಅನ್ನೋ ರೀತಿಯಲ್ಲಿ ಹೇಳಿ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ